ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ವಸತಿ ನಿಲಯಗಳು ಅಬ್ದುಲ್ ಕಲಾಂ ಮತ್ತು ಮುರಾರ್ಜಿ ದೇಸಾಯಿ ವಸತಿ ನಿಲಯಗಳಲ್ಲಿ ದುಡಿತಿರುವ ಪ್ರಗತಿಗೆ ನೌಕರರಿಗೆ ಕಳೆದ ಎರಡು ಮೂರು ತಿಂಗಳು ಬರ್ತಲಿಲ್ಲ ಇದಕ್ಕೆ ಹಿಂದೆ ರಂಜಾನ್ ಹಬ್ಬ ಟೈಮ್ ಬಂದಾಗ ಏಳು ತಿಂಗಳು ಬಾಕಿ ಇತ್ತು ಏಳು ತಿಂಗಳು ಆರು ತಿಂಗಳು ಹಣ ಬಾಕಿ ಇತ್ತು ಅವಾಗ ಸರ್ಕಾರಲಿಂದ ಬೇಕಾದಷ್ಟು ಅನುದಾನ ಬಂದಿತ್ತು ಅನುದಾನ ಬಂದ್ರೂ ಕೂಡ ನಮ್ಮ ಮಂದಿಗೆಲ್ಲ ರಂಜಾನ್ ಹಬ್ಬ ಬಂದದ ಅಂಥೇಳಿ ಭಾಳಷ್ಟು ಪರಿಸ್ಥಿತಿದಾಗ ಒಳಹೇಳಿದ್ರು ಹೆಣ್ಮಕ್ಳೆಲ್ಲ ಆದರೆ ಇಲ್ಲಿ ಅಧಿಕಾರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡಿದೆವು ದೊಡ್ಡ ಹಬ್ಬ ಒಂದು ರಂಜಾನ್ ಒಂದು ಯುಗಾದಿ ಎರಡು ಹಬ್ಬ ಬಂದವ ಹಿಂದೂಗಳಿಗೆ ಯುಗಾದಿ ಹಬ್ಬ ಇದ್ದರೆ ರಂಜಾನ್ ಹಬ್ಬ ಅಂತೂ ಪವಿತ್ರವಾದ ಹಬ್ಬ ಒಂದು ತಿಂಗಳು ಉಪವಾಸ ಇದ್ದು ಇವರು ಇವತ್ತು ವೇತನಕ್ಕಾಗಿ ಅಲ್ಲಿದ್ದಾಳಂಥ ಹೆಣ್ಮಕ್ಳು ವೇತನ ಕೊಡಬೇಕಂತ ಹೇಳಿದೆವು ಆದ್ರೂ ಕೂಡ ಎಷ್ಟೆಲ್ಲ ಹೇಳಿ ಗೋಜ ಹೇಳಿದ್ರು ಕೂಡ ಇವತ್ತು ಜಿಲ್ಲಾಧಿಕಾರಿ ಪೌಜಿ ಅಮ್ಮ ಅವರಿಗೂ ಕೂಡ ಹೋಗಿ ಹೇಳಿದೆವು ನೋಡ್ರಿ ಇದು ನಿಮ್ಮದು ಹಿಂಗದ ಈ ಮುಸ್ಲಿಮ್ ಹಬ್ಬಕ್ಕೆ ಸಹಾಯ ಮಾಡಿರಂತ ಸಹಾಯ ಮಾಡಿ ಅಂತ ಭಿಕ್ಷೆ ಬೇಡಿದಂಗೆ ಅವ್ರಿಗೆ ಭಿಕ್ಷೆ ಬೇಡಿದ್ರು ಹಾಕ್ಲಿಲ್ಲ ಅಂದ್ರೇನು ಹಬ್ಬಕ್ಕೆ ಅಂತ ಅಂದು ಹಾಕ್ಸ್ಲಿಲ್ಲ ಮೋಸನೆ ಮಾಡಿದ್ರು ಇವರು ಡಿಒನೂ ಮಾತಾ ಮೋಸನೆ ಮಾಡಿದ್ರು ಇದು ವೇತನ ಹಾಕ್ಲಿಲ್ಲ ಏನೋ ಏಳು ತಿಂಗಳ ಪಗಾರ ಇತ್ತಲ್ಲ ಎರಡು ತಿಂಗಳು ಮೂರು ತಿಂಗಳು ಭಿಕ್ಷೆ ಹಾಕಿದಂಗೆ ಹಾಕ್ಬಿಟ್ಟು ಕೆಲವು ಮಂದಿಗೆ ಏನೂ ಹಾಕ್ಲಿಲ್ಲ ಜೀರೋ ಆರಾರು ತಿಂಗಳ ರಜೆ ಅಂತ ಒಂದು ಹೆಣ್ಮಗಳು ಗೋಳಾಡ್ದೋಳಕ್ಕೆ ಹಬ್ಬಕ್ಕೆ ರೊಕ್ಕ ಇಲ್ಲ ಅಂದ್ರೇನು ಏಳು ತಿಂಗಳು ಆರು ತಿಂಗಳ ದುಡಿದು ಬಜೆಟ್ ಇಟ್ಟು ಯಾರಿಗೆ ಬಜೆಟ್ ಇದ್ದು ಇವ್ರ ಇಲಾಖೆಯಿಂದ ಸರ್ಕಾರದಿಂದ ಅವನ್ ಆ ಮ್ಯಾನ್ ಪವರ್ ಏಜೆನ್ಸಿಗೆ ದುಡ್ಡು ಹಾಕಿ ಗೋಳಾಡಿಸ್ತಾರಂದ್ರ ಎಂಥ ಇವರಿಗೆ ಮೋಸದಂದ ಅಂತ ಏಜೆನ್ಸಿಗೆ ಹಾಕಿಲ್ಲ ಸರ್ಕಾರಲಿಂದ ಅನುದಾನ ಬಂದಿಲ್ಲ ಅಂದ್ರೆ ವೇತನ ಇಲ್ದಿಲ್ಲ ವೇತನ ಪೂರ್ತಿಯಾಗಿ ಬಂದದ ಎಷ್ಟು ತಿಂಗಳು ಬಾಕಿ ಅದ ಅಷ್ಟು ಆ ವೇತನ ಇದ್ರೂ ಕೂಡ ಇವ್ರಿಗೆ ಹಾಕ್ಸ್ಲಾಕ ಆಗಿಲ್ಲ ಅಂದ್ರೇನು ಮ್ಯಾನ್ ಪವರ್ ಏಜೆನ್ಸಿಗೆ ಇವರೆಲ್ಲ ಭ್ರಷ್ಟಾಚಾರದಲ್ಲಿ ಇವ್ರನು ಶಾಮೀಲಾರಂತೆ ಅರ್ಥ ಶಾಮೀಲ್ ಇದ್ದಿಲ್ಲ ಅಂದ್ರೆ ನಿಜವಾಗಿ ಇವ್ರು ಹಾಕ್ಬೇಕಾಗಿತ್ತು ಇವ್ರ ಅಧಿಕಾರಿನ ಒಬ್ಬರು ಮುಸ್ಲಿಮ್ ಆಗಿ ಒಂದು ಮುಸ್ಲಿಮ್ ಹೆಣ್ಮಕ್ಳು ಬಂದ್ರು ಕರಡೇ ತೋರಿಸಲಿಲ್ಲ ಅಂದ್ರೇನು ಎಂಥ ಇವರು ನೀಚ ಕೆಲಸ ಮಾಡೋರು ಅಂತ ಏಜೆನ್ಸಿ ಪರನೇ ನಿಂತರು ಆ ಏಜೆನ್ಸಿ ಆಫೀಸ್ ಮುಂದೆ ಹೋಗಿ ಎಲ್ಲ ಹೆಣ್ಮಕ್ಳು ಎಲ್ಲಿ ರಂಜಾನ್ದಾಗ ಉಪವಾಸಿಸಿದ್ದವ್ರು ರೋಜಾ ಇದ್ದೋರು ಬಂದು ಕುಂತ್ರು ನಮಗೆ ಪಗಾರ ಹಬ್ಬ ಆಗಲ್ಲ ಅಂತ ಹೇಳಿ ಇಲ್ಲ ನಾನು ಸಂಜೆಗೆ ಹಾಕ್ತೀನಿ ಮುಂಜಾನೆ ಹಾಕ್ತೀನಿ ಮಧ್ಯಾಹ್ನ ಹಾಕ್ತೀನಿ ಅಂತ ಹಿಂಗೆ ಹೇಳಿ ಎಲ್ಲ ಮೋಸನೆ ಮಾಡ್ದವ ಲಾಸ್ಟ್ ಹಬ್ಬದ ದಿವಸ ಹಬ್ಬ ನಾಳೆಗೆ ಅಂದ್ರೆ ಇವತ್ತು ಕೆಲವು ಮಂದಿಗೆ ಹಾಕಿದ ಇನ್ನೊಂದು ಕೆಲವು ಮಂದಿಗೆ ಹಾಕಿಲ್ಲ ಯಾರ್ದು ಪಿ ಎಫ್ ಬಿ ಎಸ್ ಐ ಏನೂ ಕಟ್ಟಿಲ್ಲ ಊರ ಲೂಟ್ ಮಾಡ್ಯಾರ ಅದಕ್ಕಾಗಿ ನಾವು ಪಿ ಎಫ್ ಹಣ ಇವತ್ತು ಬಡವ್ರು ದುಡಿತಾರೆ ಒಂದು ತಿಂಗಳಿಗೆ ಪಿ ಎಫ್ ಕಟ್ಟಿಲ್ಲ ಅಂದರೆ ನಾಲ್ಕುವರೆ ಸಾವಿರ ರೂಪಾಯಿ ನುಕ್ಸಾನಾತು ಬಡವರಿಗೆ ನಾಲ್ಕುವರಿ ಅಲ್ಲ ನಾಲ್ಕು ರೂಪಾಯಿ ಎಲ್ಲಿ ಸಿಗೋಲ್ಲ ಆದರೆ ಇವ್ರು ನಾಲ್ಕುವರೆ ಸಾವಿರ ರೂಪಾಯಿ ಲೂಟ್ ಮಾಡ್ಯಾರೆ ಅದು ಅದ್ರ ಬಗ್ಗೆ ತನಿಖೆ ಮಾಡಬೇಕು ಎಲ್ಲರಿಗೆ ಪಿ ಎಫ್ ಹಣ ಎಲ್ಲರಿಗೆ ಕೊಡಿಸ್ಬೇಕು ಎಷ್ಟು ತಿಂಗಳು ದುಡಿದಾರ ಅಷ್ಟು ಎಲ್ಲಿಂದ ಕೊಡ್ತಾರೆ ಗೊತ್ತಿಲ್ಲ ಅದು ಕೊಡಲಿಲ್ಲ ಅಂದರೆ ನಾವು ಇವ್ರಿಗೆ ಬಡವರಿಲ್ಲ ಇದು ಹೋರಾಟನೂ ನಿರಂತರ ನಡೆಸ್ತೀವಿ ಇವತ್ತು ವಾರ್ನಿಂಗ್ ಕೊಡ್ಲಕ್ಕೆ ಬಂದಿ ಒಂದು ವೇಳೆ ಅವ್ರಿಗೆ ಒಂದು ಡೆಡ್ ಲೈನ್ ಕೊಡ್ತು ಅದರೊಳಗಾಗಿ ನಮ್ಮ ಬಂದಿದೆಲ್ಲ ಪಿ ಎಫ್ ಇ ಎಸ್ ಐ ಮತ್ತು ಎಲ್ಲರಿಗೆ ಆರ್ಡ್ರ್ ತಾತ್ಕಾಲಿಕ ನೇಮಕಾತಿ ಆದೇಶ ಕೊಡಬೇಕು ಇವ ಎರಡು ವರ್ಷ ಆಯಿತು ಒಂದು ಆರ್ಡ್ರ್ ಕಾಪಿ ಕೊಟ್ಟಿಲ್ಲ ಯಾರೇ ಕೊಟ್ಟಿಲ್ಲ ಅಂತ ಅವ ಹೇಳ್ತಾರೆ ಕೊಟ್ಟಿಲ್ಲ ಅಂತ ಇವ್ರು ಅಂತಾರೆ ಇಬ್ಬರು ಆಫೀಸ್ದಾಗ ಆರ್ಡರ್ ಕಾಪಿ ಇಟ್ಕೊಂಡು ಸುಳ್ಳು ಹೇಳೋದು ಇದು ಎಂಥ ಮೋಸದಂದ ಅಂದ್ರೇನು ಊರನೇ ಬಡವರಿಗೆ ಇವರು ರೂಟ್ ಮಾಡಕ್ಕೆ ಕುಂತಾರೆ ಅದಕ್ಕೆ ನಾವು ಇವ್ರಿಗೆ ವಾರ್ನಿಂಗ್ ಕೊಡಲಕ್ಕೆ ಬಂದಿವಿ ನಮ್ಮ ಬಾಕಿ ಹಣ ಏನದ ಎಲ್ಲರಿಗೂ ಕೊಡಬೇಕು ಪಿ ಎಫ್ ಪಿ ಎಸ್ ಐ ಹಣ ಕೊಟ್ಟಿಸ್ಬೇಕು ಅಂತೇಳಿ ಈ ಹೋರಾಟ ಮೂಲಕ ಮತ್ತು ನಾವು ಅವ್ರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಅವ್ರಿಗೆ ಮನವಿ ಕೊಡೋಕೆ ಬಂದಿದ್ದೆವು ಮತ್ತು ಅವ್ರು ಏನು ರಿಪ್ಲೈ ಕೊಡ್ತಾರೆ ನೋಡ್ತೀವಿ ನೋಡಿದ ಮಕ್ಕ ಅದು ಮುಂದೆ ಮತ್ತೆ ಈಗ ಹೋರಾಟ ಇಷ್ಟಕ್ಕೆ ಬಿಡೋಲ್ಲ ಇದು ಯಾಕಂದರೆ ಹಿಂದಕ್ಕೆ ಕೂಡ ಎಷ್ಟೊಂದು ಮಸೀದಿಗಳೆಲ್ಲ ತಿಂದು ಹೋಗಿರಲಿಲ್ಲ ಈಗ ಇವರು ಇದ್ದವರು ಹೊರಗುತ್ತಿಗೆ ನೌಕರರಿಗೆ ನುಗ್ಲಕ್ಕೆ ಶುರು ಮಾಡ್ಯಾರ ಅದಕ್ಕಾಗಿ ನಾವು ಬಿಡೋರಿಲ್ಲ ಹೋರಾಟ ಇದು ನಿರಂತರ ನಡೆಸ್ತೀವಿ ಅವ್ರು ತಿಳ್ಕೊಂಡು ಅವ್ರ ಮನುಷ್ಯತ್ವ ಅವ್ರ ಬಗ್ಗೆ ಉಳಿಬೇಕಾದ್ರೆ ಎಲ್ಲರದು ಪಿ ಹಣ ಮತ್ತು ಎಲ್ಲರದು ಬಾಕಿ ವೇತನ ಕೊಡಿಸ್ಬೇಕಂತೇಳಿ ಇವತ್ತು ಈ ಒಂದು ಹೋರಾಟದ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಪೇಮೆಂಟ್ ಎರಡು ತಿಂಗಳು ಮೂರು ತಿಂಗಳದ ಕೆಲವು ಮಂದಿ ನಾಲ್ಕು ತಿಂಗಳದ ಕೆಲವು ಮಂದಿ ಐದು ತಿಂಗಳದ ಹಿಂಗೆ ಅದ ಪೇಮೆಂಟ್ ಎಲ್ಲರದ್ದು ಅಷ್ಟೇ ಇಟ್ಟಿಲ್ಲ ಅವರು ಇದ್ರಾಗೆ ಡಿವೈಡೆಡ್ ಮಾಡ್ಯಾರ ಒಂದೇ ಹಾಸ್ಟೆಲ್ನಾಗ ಹೋಗ್ಬೋಕೀಗ ನಾಲ್ಕು ತಿಂಗಳದ ಹಾಕ್ತಾರೆ ಒಬ್ಬಕ್ಕೆ ಈಗ ಎರಡೇ ತಿಂಗಳು ಹಾಕ್ತಾರೆ ಪೇಮೆಂಟ್ ಹಾಕೊಂಬೆ ಆರು ತಿಂಗಳಾಗ ನಾಲ್ಕು ಒಬ್ಬಕ್ಕೆ ತಗೊಂಡು ಹಾಕಿ ನಕ್ಕೊತಿರ್ತಾರ ಅದು ಎರಡೇ ತಿಂಗಳು ಹಾಕಿ ಇನ್ನೂ ನಾಲ್ಕು ತಿಂಗಳಿಗೆ ಬಾಕಿ ಇಟ್ಕೊಡ್ತಾರೆ ಹಿಂಗೆ ತಾರತಮ್ಯ ಒಂದೇ ಹಾಸ್ಟೆಲ್ನಾಗೆ ಒಬ್ಬರಿಗೆ ಒಂದು ಒಬ್ರಿಗೆ ಒಂದು ಮಾಡೋದು ಅವ್ರದ್ದು ಜಗಳ ಹಚ್ಚೋದು ಆ ರೀತಿ ಮಾಡತ್ತಾರ ಡಿವೈಡೆಡ್ ರೂಲ್ ಮಾಡತ್ತಾರ ಅದಕ್ಕೆ ಅದೆಲ್ಲ ಬಿಡಬೇಕು ನಿಜವಾಗಿ ಏನು ದುಡಿದಾರೆ ಯಾರ್ದು ಎಷ್ಟು ಬರಬೇಕು ಅಷ್ಟು ಬಿತ್ತರ ಹಾಕಲಿ ಯಾರ್ದು ಹೇಳ್ತೀನಿ ಓಡ್ತೀನಿ ಎಷ್ಟು ಬರ್ತೀನೋ ಅಷ್ಟು ಹಾಕಲಿ ಅದು ಹಾಕ್ಲಿಲ್ಲ ಅಂದರೆ ಮತ್ತೆ ನಮ್ಮ ಹೋರಾಟ ನಾವು ನಿರಂತರ ಮುಂದುವರ್ಸ್ಬೇಕು ಅಂತ ಈ ಮೂಲಕ ಜಿಲ್ಲಾಡಳಿತ ಗಮನಿಸ್ತಾ ಇರ್ತೀನಿ ಜಿಲ್ಲಾಡಳಿತಕ್ಕೆ ಗೊತ್ತಿದ್ರು ಕೂಡ ಮೋಸ ಮಾಡ್ಯಾರ ಇವರು ಅದಕ್ಕೆ ಅವ್ರು ಮೋಸಕ್ಕೆ ಖಂಡಿಸ್ತೀವಿ ಆ ರೀತಿ ಬಡವರಿಗೆ ದುಡ್ಸ್ಕೊಂಡು ಸರ್ಕಾರ ಬಜೆಟ್ ಇಟ್ಕೊಂಡು ಮೋಸ ಮಾಡ್ತಾರೆ ಅಂದರೆ ಇವಾಗ ಮನುಷ್ಯತ್ವನೇ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ ಮಾಡ್ತಿರೋದ್ರಿ ಎಷ್ಟೋ ಸಾರಿ ನಮ್ದು ನಾಲ್ಕೈದು ತಿಂಗಳು ಪೇಮೆಂಟ್ ಆಗಿಲ್ರಿ ಕೇಳ್ತಾ ಕೇಳ್ತಾ ಇದೀವಿ ಕೇಳ್ತಾ ಇದ್ರು ಹೇಳಲ್ಲ ಅವ್ರು ಏನ್ ಹೇಳ್ತಾರೆ ಬಜೆಟ್ ಇಲ್ಲಮ್ಮ ಎಲ್ಲ ಬಜೆಟ್ ಬರ್ತದೆ ಹಾಸ್ಟೆಲ್ ಫುಡ್ ಬಜೆಟ್ ಬರ್ತವೆ ಮಟೀರಿಯಲ್ ಬಜೆಟ್ ಎಲ್ಲ ಬಜೆಟ್ ಬರ್ತಾರೀ ಬಟ್ ಅಂದ್ರೆ ನಮ್ಗೆ ಸ್ಯಾಲರಿ ಬಜೆಟೇ ಇರಲ್ಲ ಅವ್ರಲ್ಲಿ ಎಷ್ಟೋ ಎಲ್ಲರು ಹಂಗೆ ಹೇಳ್ತಾರ ತಾಲೂಕ್ ಆಫೀಸರ್ ಹಂಗೆ ಹೇಳ್ತಾರೆ ಡಿಸ್ಟಿಕ್ ಆಫೀಸರ್ ಹೇಳ್ತೇನೆ ಏಜೆನ್ಸಿದವ್ರಂತೂ ಕಾಲೇ ಕಾಲ್ ರಿಸೀವೇ ಮಾಡೋಲ್ಲ ಕೇಳಿದ್ರೆ ಅವ್ರ ಏನ್ ಹೇಳ್ತಾರೆ ನಾಳೆ ಬರ್ತೆ ನಾಳೆ ಬರ್ತ ಸುಮ್ಮನೆ ಹೇಳೋತ್ ಅಷ್ಟೇ ಹಾಕೋದಿಲ್ಲ ಮತ್ತೊಂದು ಇ ಎಸ್ ಐ ಪಿ ಎಫ್ರಿ ಕಟ್ಟೇ ಇಲ್ಲ ನಮ್ದು ಟೂ ತೌಸಂಡ್ ಒನ್ ಹಿಡಿದು ಟೂ ತೌಸಂಡ್ ಟ್ವೆಂಟಿ ತ್ರೀ ತನಕ ಕಟ್ಟಿಲ್ಲ ಇವಾಗ ಅಷ್ಟೇ ಒಂದು ಆರು ತಿಂಗಳು ಅಷ್ಟೇ ಕಟ್ತಾ ಇದ್ದಾರೆ ಕೇಳಿದ್ರೆ ನಮ್ದು ದುಡ್ಡಿನ ಸಮಸ್ಯೆ ಇದೆ ನೋಡ್ರಿ ನೋಡ್ರಿ ಎಷ್ಟೋ ನಮ್ದೊಂದೊಂದು ಚಪ್ಪಲ್ ಹೊರದ ಅವ್ರ ಆಫೀಸ್ ಬರತ್ತನ ಬಟ್ ಅಂದ್ರೆ ಅವ್ರು ಯಾರು ಕರಣೆ ತೋರಿಲ್ಲ ಕೇಳಿದ್ರೆ ಅವ್ರ ಮೇಲೆ ಇವ್ರು ಇವ್ರ ಮೇಲೆ ಅವ್ರು ಹಾ ಕಟ್ತೀವಿ ಮಾಡ್ತೀವಿ ಹೀಗ ಅಸ್ವಸ್ಥ ಕೊಡ್ತಾರ ಅವರು ಏನು ಮಾಡಂಗಿಲ್ಲ ಬಟ್ ನಮ್ಮಂತವ್ರು ಬಡವ್ರ ಶಾಪ ಅವ್ರಿಗೆ ಕಟ್ಟದೆ ಬಿಡಲ್ಲ ಆದ್ರೂ ಕೂಡ ನಾವು ಇಷ್ಟೊಂದ್ ಜನ ಇಷ್ಟು ಬಿಸ್ಲೊಳಗ್ ಬಂದು ಕೂತಿದೀವಿ ಅಂದ್ರೆ ಸರ್ ಬರ್ತಾ ಇಲ್ಲ ಏಜೆನ್ಸಿದವ್ರಿಗೆ ರದ್ದು ಮಾಡಬೇಕು ಅವರು ನಮ್ದು ಕರೆಕ್ಟ್ ಹಾಕ್ತಾ ಇಲ್ಲ ಪಗಾರ ಹದಿಮೂರು ಸಾವಿರದ ಆರ್ನೂರ ಎಪ್ಪತ್ತೆರಡದ ಹನ್ನೆರಡು ಸಾವಿರ ಹಾಕ್ತಾ ಹನ್ನೊಂದು ಸಾವಿರ ಹಾಕ್ತ ಅದ್ವಿ ಹತ್ತು ಸಾರಿ ಬ್ಯಾಂಕ್ ಸ್ಟೇಟ್ಮೆಂಟ್ ತಗಿ ಅಂತಾರ ಹೋಗ್ರಿ ನಾವು ಹಾಕಿದ್ವಿ ಹೋಗಿ ಚೆಕ್ ಮಾಡ್ರಿ ಚೆಕ್ ಮಾಡ್ರಿ ಅದು ತಗ ನೋಡಿದ್ರಲ್ಲಿ ಏನೂ ಇರಲ್ಲ ಸುಮ್ಮನೆ ಹೇಳ್ತಾರ ಅವರು ಚೆಕ್ ಮಾಡ್ರಿ ನೀವು ನೋಡಿಲ್ಲ ಮಾಡಿಲ್ಲ ಅದು ಅದು ತಗದಿ ಸ್ಟೇಟ್ಮೆಂಟ್ ತೆಗೆದು ಕೊಟ್ಟರು ಕೂಡ ಅದು ಅವ್ರತ್ರ ಇಟ್ಕೊಳ್ಳಲ್ಲ ತಾಲೂಕ್ ಆಫೀಸರ್ಗಳು ಅದು ಹಾ ಇಲ್ಲಮ್ಮ ಇದು ಮತ್ತೊಂದು ತಗೊಂಡ್ವಾ ಹಿಂಗ್ ಹೇಳ್ತಾರ ಬಡ್ರ್ರು ಶಾಪ ಅವ್ರಿಗೆ ತಟ್ಟದೆ ಬಿಡಲ್ಲ ನಮಗೆಲ್ಲರೂ ಏನು ಒಂದು ಕಳಕಳಿ ಅಂದ್ರೆ ನಮ್ದು ಕರೆಕ್ಟ್ ಪಗಾರ ಹಾಕಬೇಕು ನಾವು ಮುಂಜಾನೆ ಆರು ಗಂಟೆಗೆ ಹೋಗೋದ್ರಿಂದ ಸಂಜೆಗೆ ಎಂಟು ಗಂಟೆಗೆ ಬಂದು ಕೆಲಸ ಮಾತ್ರ ಕರೆಕ್ಟ್ ಹಾಕೋತಾರೆ ಒಂದು ದಿನ ಬೇಕು ಎಮರ್ಜೆನ್ಸಿ ಎಲ್ಲರೇ ಹೋಗ್ಬೇಕಂದ್ರೆ ಕೂಲಿ ಹಚ್ಚಿ ಹೋಗ್ರಮ್ಮ ಪಗಾರ ಇಲ್ಲ ಅಂದ್ರೆ ಬಿ ನಾವು ಕೂಲಿ ಹಚ್ಚಿ ಹೋಗಬೇಕು ಬಟ್ ಅಂದ್ರೆ ನಾವು ರೊಕ್ಕ ದುಡ್ಡು ಕೊಡಬೇಕು ನಮ್ದು ಸಂಸಾರ ಇದೆ ಗಂಡ ಮಕ್ಕಳು ಎಲ್ಲ ನಾವು ಬಿಟ್ಟು ಕಾಸ್ಟ್ಲಿ ಬರ್ತೀವಿ ರೀ ಬಟ್ ಅವ್ರು ಯಾರು ನೋಡ್ತಾ ಇಲ್ಲ ಈ ವಸ್ ಆರ್ಗಳಿಗೆ ಯಾರಿಗೆ ಅಲ್ಲಿ ಕರುಣೇನೇ ಇಲ್ಲ ಕೆಲ್ಸದವ್ರು ಅಂದ್ರೆ ಏನೋ ಒಂಥರ ದುಡ್ಲಿಕ್ಕೆ ಬಂದಾರ ದುಡಿಲಿಲ್ಲ ಅವರು ಹಿಂಗ ಅದೇ ರೀತಿಯಾಗಿ ನಾವು ಎಲ್ಲರೂ ಎಲ್ಲರೂ ಕೇಳ್ತಾ ಇದೀವಿ ನಮ್ದು ಕರೆಕ್ಟ್ ಮಂತ್ಲಿ ಮಂತ್ಲಿ ಪಗಾರ್ ಮಾಡ್ರಿ ಮತ್ತೆ ಇ ಎಸ್ ಐ ಪಿ ಇ ಎಸ್ ಐ ಅಂತೂ ಏನು ಸೌಲಭ್ಯನೇ ಇಲ್ಲ ಸುಮ್ಮನೆ ಹೆಸರಿ ಕಾರ್ಡ್ ಕೊಟ್ಟಿದ್ದಾರೆ ಅಲ್ಲಿ ಹೋದ್ರೆ ಏನು ಸೌಲಭ್ಯನೇ ಇಲ್ಲ ಅವ್ರು ಹೇಳ್ತಾರೆ ನಿಮ್ದು ಏನಕ್ಕೆ ಇಲ್ಲ ರೀ ನೀವು ಕರೆಕ್ಟ್ ಕೆಲಸ ಮಾಡ ಇಲ್ಲ ನಿಮ್ದು ಅಟೆಂಡೆನ್ಸ್ ಕರೆಕ್ಟ್ ಕೊಡ್ತಾ ಇಲ್ಲ ಕೆಲಸ ಕರೆಕ್ಟ್ ಮಾಡಿದ್ರು ಅಟೆಂಡೆನ್ಸ್ ಕರೆಕ್ಟ್ ಕೊಡಲ್ಲ ಅವರು ಏನಂದ್ರೆ ಅವ್ರು ಬಂದಿಲ್ಲ ಅಬ್ಸೆಂಟ್ ಹಿಂಗೆ ಹೇಳ್ತಾರೆ ಅವರು ದಯವಿಟ್ಟು ಎಲ್ಲರೂ ನಾವು ಈಗ ನಿರಂತರ ಹೋರಾಟ ಮಾಡ್ತೀವಿ ಅವ್ರು ಡಿಒರ್ ಬಂದು ನಮಗೆ ಕರೆಕ್ಟ್ ಮಂತ್ಲಿ ಮಂತ್ಲಿ ಪಗಾರ್ ಹಾಕ್ಬೇಕು ಮಂತ್ಲಿ ಆಗಲಿಲ್ಲ ಅಂದ್ರೆ ಎರಡು ತಿಂಗಳಿದ್ರೆ ಹಾಕಬೇಕು ಏಜೆನ್ಸಿದವ್ರಿಗೆ ರದ್ದುಗೊಳಿಸಬೇಕು ಮತ್ತೆ ಆರ್ಡರ್ ಕಾಪಿ ಸಲಾಕ ಇಲ್ಲಿ ಹತ್ತು ಸಾರಿ ಬಂದಿದ್ದೀನಿ ನಾನೇ ಹತ್ತು ಸಾರಿ ಆರ್ಡರ್ ಕಾಪಿ ಕೊಡ್ರಿ ನಮ್ದು ಅಲ್ಲಿ ಏಜೆನ್ಸಿ ಹತ್ರ ಹೋದ್ರೆ ಅವ್ರ ಏನು ಹೇಳೋರು ಆಫೀಸ್ ಒಳಗೆ ಇದಾವ್ರಿ ಆಫೀಸ್ ಒಳಗೆ ಬಂದ್ರೆ ಇಲ್ಲಮ್ಮ ಬಂದಿಲ್ಲ ನೋಡಮ್ಮ ಮಾಡಮ್ಮ ಅಲ್ಲಿ ಇಟ್ಟಿದ್ದೀವಿ ಇಲ್ಲಿ ಇಟ್ಟಿದ್ದೀವಿ ಹತ್ತು ಸಾರಿ ಅದು ಒಂದು ಹೋಗ್ಬೇಕಂದ್ರೆ ಫೈವ್ ಹಂಡ್ರೆಡ್ ಒನ್ ತೌಸಂಡ್ ರುಪೀಸ್ ಕೊಡ್ರಿ ಅಂದ್ರೆ ನಮಗೆ ನಾವು ಪಗಾರ ಇಲ್ಲ ಅಂದ್ರೆ ಒನ್ ತೌಸಂಡ್ ರುಪೀಸ್ ಎಲ್ಲಿದ್ ಕೊಡಬೇಕು ಆಫೀಸ್ ಇರೋದು ಅದಕ್ಕೆ ನಮಗೆಲ್ಲರಿಗೆ ಹೆಲ್ಪ್ ಮಾಡಬೇಕು ಕೆಲಸ ಮಾಡವ್ರಿದ್ದೀವಿ ನಮ್ಗೆ ಏನೋ ಒಂದು ಐವತ್ತು ಸಾವಿರ ಪಗಾರ ಇಲ್ಲ ಹದಿಮೂರು ಸಾವಿರ ಪರ ಹದಿಮೂರು ಸಾವಿರ ಪಗಾರೆ ಆರು ತಿಂಗಳಿಗೆ ಎಂಟು ತಿಂಗಳಿಗೆ ಬರ್ತದೆ ಅದು ಬೇರೆ ಇಷ್ಟು ಸಾರಿ ಬಂದರೂ ಕೂಡ ಯಾರು ಇದು ಮಾಡಲಿಲ್ಲ ಎಷ್ಟೊಂದು ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ನೋಡ್ರಿ ಸರ್ ನಮ್ಗೆ ಕಷ್ಟ ಇದೆ ಸ್ವಲ್ಪ ಇದು ಮಾಡ್ರಿ ಮಾಡಿರಿ ಅಂದ್ರು ಕೇಳೇ ಇಲ್ಲ ಯಾರು ಏ ಹಾ ಬರ್ತಾರ ಹಾ ಆಯ್ತಮ್ಮ ಆಯ್ತು ಆಯ್ತು ಒಂದು ಮಾತ್ರ ಹೇಳ್ತಾರೆ ಅವ್ರು ಮಾತಾಡಿದ್ರೆ ಹೆಂಗಂದ್ರೆ ಎದ್ರಿನೋ ಹಾ ಕರೆಕ್ಟ್ ಕೊಡ್ತಾರಪ್ಪ ಬರಬಾರ ಆಫೀಸ್ಗೆ ಹಿಂಗಾಗ್ತದ ಬಟ್ ಅಂದ್ರೆ ಅಲ್ಲಿ ಏನೂ ಬರಂಗಿಲ್ಲ ಒಂದೊಂದು ತೌಸಂಡ್ ಸರ್ ನಿಮ್ಮ ಆಫೀಸ್ ಒಳಗೆ ಹಿಂಗೆ ಒಂದೊಂದು ತೌಸಂಡ್ ರುಪೀಸ್ ತಗೋತಾ ರೀ ನಮಗೆ ಹೆಲ್ಪ್ ಮಾಡ್ರಿ ನೋಡ್ರಿ ಹಿಂಗ ತರ ನಮಗೆ ಅನ್ಯಾಯ ಆಗ್ತದೆ ನಮ್ಗೆ ದುಡ್ಡಿಲ್ಲ ನಾವು ಇದ್ರೆ ನಾವು ಯಾಕಿದ್ ಏ ಹಂಗೆ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಎದಕ್ಕೆ ಖರ್ಚು ಎದ್ರೆ ಖರ್ಚು ನಾವು ದುನಿಯಾ ಖರ್ಚಿರ್ತದ ಮನದು ಬಂದ್ರ ಬಟ್ ಇದಕ್ಕೆ ಇದಕ್ಕೇ ಕೊಡ್ಬೇಕ್ರಿ ಆರ್ಡರ್ ಕಾಪಿಗೂ ತುಂಬಬೇಕು ಅಲ್ಲಿ ಏಜೆನ್ಸಿ ಹತ್ರ ಕೊಡಬೇಕು ಏಜೆನ್ಸಿ ಅವ್ರ ಹತ್ರ ಹೋಗಿ ನಾವು ತಗೊಂಡು ಬರ್ತೀವಿ ಈ ತರ ಎಲ್ಲ ಅನ್ಯಾಯ ಆಗ್ತದೆ ಪ್ರತಿಯೊಬ್ಬರು ಎಲ್ಲರೂ ಎಲ್ರು ಇದು ಅನ್ಯಾಯ ಆಗಬಾರ್ದು ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ತಾ ಇದ್ವಿ